Hello friends, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ತರಕಾರಿ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ. ಸೊ ಎಲ್ಲರ ಮನೇಲೂ ಉಪ್ಪಿಟ್ಟು ಮಾಡ್ತಿರ್ತಾರೆ, ಬಟ್ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ 4-5 ಡೇಸಿಂದ ತುಂಬಾ ಬ್ಯುಸಿ ಇದ್ದೆ, ಮಂಗಳೂರು ಹೋಗಿದ್ವಿ. ಸೊ ನಾನು ಏನಕ್ಕೆ ಮಂಗಳೂರಿಗೆ ಹೋಗಿದ್ದೆ ಮತ್ತು ಅಲ್ಲಿ ಎಲ್ಲೆಲ್ಲಿಗೆ ಹೋಗಿ ಬಂದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಉಪ್ಪಿಟ್ಟನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮಾಮೂಲಿ ಉಪ್ಪಿಟ್ಟಿಗಿಂತ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇಲ್ಲಿ ಒಂದು ಕ್ಯಾರೆಟು ಮತ್ತು ಸ್ವಲ್ಪ ಬೀನ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ರಾತ್ರಿಯೇ ಬಟಾಣಿ ಕಾಳನ್ನು ನೆನೆಸಿಟ್ಟಿದ್ದೆ. ಸೊ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಎಲ್ಲರೂ ಹೋಗೋ ಅರ್ಜೆಂಟ್ ಇದ್ದಾಗ ಎಮರ್ಜೆನ್ಸಿಗೆ ಮತ್ತು ಈಸಿಯಾಗಿ ಮಾಡ್ಕೋಬಹುದು ಅಂದರೆ ಅದು ಉಪ್ಪಿಟ್ಟೆ. ಸೊ ಎಲ್ಲರ ಮನೆಯಲ್ಲೂ ವಾರಕ್ಕೊಂದ್ಸಲ 15 ದಿನಕ್ಕೊಂದ್ಸಲ ಮಾಡ್ಕೋತಾನೆ ಇರ್ತಾರೆ. ನಾನು ಅಷ್ಟೇ ಒಂದು 15 ಡೇಸ್ಗೊಂದ್ಸಲ ಉಪ್ಪಿಟ್ಟನ್ನ ಮಾಡ್ತಾ ಇರ್ತೀನಿ. ಸೊ ಮೊದಲಿಗೆ ತರಕಾರಿನೆಲ್ಲ ಬೇಯೋದಕ್ಕಿಟ್ಟು ಅದು ವಿಷಲ್ ಆಗೋದ್ರೊಳಗೆ ರವೆನ ಹುರ್ಕೋಬಹುದು ಅಂತ ಅಂದ್ಬಿಟ್ಟು ಸೊ ತರಕಾರಿನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅದು ವಿಷಲ್ ಆಗೋದ್ರೊಳಗೆ ರವೆನ ಹುರ್ಕೋತಿದ್ದೀನಿ. ಸೊ ರವೆ ಎಲ್ಲ ಹುರ್ಕೊಂಡಾದಮೇಲೆ ರವೆ ಹುರ್ಕೊಳ್ಳೋದ್ರೊಳಗೆ ವಿಷಲು ಆಗಿತ್ತು. ಸೊ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಎಣ್ಣೆ ಕಾದ್ಮೇಲೆ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಸೊ ಕಡಲೆಬೇಳೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಕಟ್ ಮಾಡಿಟ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಈರುಳ್ಳಿ, ಕರಿಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರೋಂಥ ಟೊಮೊಟೊನೂ ಹಾಕ್ಕೋತಾ ಇದ್ದೀನಿ. ಟೊಮೊಟೊನ ಒಂದು 2-3 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಅದೇನು ಬೇಗ ಬೇಯ್ಕೊಳ್ಳುತ್ತೆ. ಆ ತರಕಾರಿ ಎಲ್ಲ ಬೇಯಿಸಿರ್ತೀವಲ್ವ, ಸೊ ಅದ್ರದ್ದು ಬಿಸಿ ನೀರೆಲ್ಲ ಹಾಕ್ಬಿಟ್ರೆ ಬೇಗನೆ ಬೇಯ್ಕೊಳ್ಳುತ್ತೆ. ಸೊ ಟೊಮೊಟೊನ ಹಾಕಿ ಒಂದು 2-3 ನಿಮಿಷ ಫ್ರೈ ಮಾಡಿದ್ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕೊನೆಗೆ ಹಾಕೋದಕ್ಕಿಂತ ಇವಾಗಲೇ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಅದು ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ನಾನು ಕೊತ್ತಂಬರಿ ಸೊಪ್ಪನ್ನ ಮೊದಲೇ ಹಾಕ್ಕೋತೀನಿ. ಅಷ್ಟರಲ್ಲಿ ವಿಷಲು ಆಗಿತ್ತಲ್ವ, ಸೊ ತರಕಾರಿನೂ ಹಾಕ್ಕೊಂಡೆ. ತರಕಾರಿನ ಹಾಕಿ ಅದಕ್ಕೆ ರವೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ತರಕಾರಿ ಉಪ್ಪಿಟ್ಟಲ್ವ, ಸೊ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕು. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಮತ್ತು ಸ್ವಲ್ಪ ಕಾಯಿನ ತುರಿದಿಟ್ಕೊಂಡಿದ್ದೆ, ಸೊ ಕಾಯಿನೂ ಹಾಕ್ತಾಯಿದ್ದೀನಿ.
ಉಪ್ಪಿಟ್ಟು ಎಲ್ಲರ ಮನೇಲೂ ಮಾಡೇ ಮಾಡ್ತಾರೆ. ಸೊ ತರಕಾರಿ ಉಪ್ಪಿಟ್ಟು ಮಾಡ್ಕೊಂಡ್ರೆ ಸ್ವಲ್ಪ ಹೆಲ್ತಿನೂ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಮಾಮೂಲಿ ಉಪ್ಪಿಟ್ಟಿಗಿಂತ. ಸೊ ನೀರೆಲ್ಲ ಕುದ್ಮೇಲೆ ರವೆನ ಹಾಕೋತಿದ್ದೀನಿ. ರವೆನ ಹಾಕಿ ಒಂದು 4-5 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಬನ್ಸಿ ರವೆ ಬೇರೆ ಅಲ್ವಾ, ಸೊ ಮಾಮೂಲಿ ರವೆಗಿಂತ ಇದನ್ನ ಒಂದು 2-3 ನಿಮಿಷ ಜಾಸ್ತಿನೇ ಬೇಯಿಸ್ಕೋಬೇಕು. ಸೊ ಬನ್ಸಿ ರವೆ ಉಪ್ಪಿಟ್ಟಂತೂ ತುಂಬಾ ಚೆನ್ನಾಗಿತ್ತು. ಸೊ ಉಪ್ಪಿಟ್ಟೆಲ್ಲ ರೆಡಿ ಆದಮೇಲೆ ತಿಂಡಿಯನ್ನೆಲ್ಲ ಮುಗಿಸ್ಕೊಂಡು ನಾನು ಹೇಳ್ದಂಗೆ ಮಂಗಳೂರು ಹೊರಟಿದ್ವಿ. ನನ್ನ ತಂಗಿ ಬಂದಿದ್ದಾಳೆ ಇಂದೂರಿಂದ. ಸೊ ಹಾಸ್ಪಿಟಲ್ ಹೋಗೋದಿತ್ತು, ಹಾಗಾಗಿ ಮಂಗಳೂರು ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಸೊ ನಾವು ಹೋಗೋದ್ರೊಳಗೆ ಮಧ್ಯಾಹ್ನ ಆಗೋಗಿತ್ತು, ತುಂಬಾ ಮೋಡ ಆಗಿತ್ತು, ಮಳೆ ಬರೋ ಥರ. ನಾವು ಕಾರಲ್ಲಿ ಹೊರಟ್ವಿ ಮಂಗಳೂರಿಗೆ. ಮಾಮೂಲಿ ಚಾರ್ಮಾಡಿ ಘಾಟು ಅದೇ ನೇಚರು. ಬಟ್ ಈ ಸಲ ಅಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು, ಯಾಕೆಂದರೆ ಸಖತ್ ಮೋಡ ಆಗಿತ್ತಲ್ವಾ. ಆ ಮಿಸ್ಟಲ್ಲಿ ಆ ಬೆಟ್ಟ ಗುಡ್ಡಗಳು ನೋಡೋದೇ ಒಂಥರ ಖುಷಿ ಅಲ್ವಾ. ಸೊ ಮಧ್ಯದಲ್ಲಿ ಒಂದು ಹೋಟೆಲ್ ಹತ್ರ ನಿಲ್ಲಿಸ್ಬಿಟ್ಟು ಊಟ ಮಾಡಿಕೊಂಡು ಹೊರಟ್ವಿ. ಇವಾಗಂತೂ ಎಲ್ಲ ಕಡೆಯೂ ಹೋಮ್ ಸ್ಟೇಗಳು, ಹೋಟೆಲ್ಗಳಂತೂ ಇದ್ದೇ ಇರ್ತವೆ. ಅವಾಗ ತುಂಬಾ ಜನಗಳನ್ನ ಅಟ್ರ್ಯಾಕ್ಟ್ ಮಾಡೋವಷ್ಟು ಚೆನ್ನಾಗಿ ಮಾಡ್ಕೊಂಡಿರ್ತಾರೆ ಹೋಟೆಲ್ಗಳನ್ನಂತೂ. ಸೊ ಈ ಹೋಟೆಲು ಅಷ್ಟೇ ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಊಟನ ಮುಗಿಸ್ಕೊಂಡು ಹೊರಟ್ವಿ. ಮಧ್ಯಾಹ್ನ 3 ಗಂಟೆಗೆ ಹೊರಟ್ವಿ, ಸಂಜೆ 7 ಗಂಟೆ ಅಷ್ಟರೊಳಗೆ ರೀಚ್ ಆದ್ವಿ. ಬಟ್ ಕಾರ್ ಪ್ರಯಾಣ ಅಲ್ವಾ, ಏನು ಅನ್ನಿಸ್ಲಿಲ್ಲ. ಬಟ್ ನೇಚರು ಮತ್ತು ಈ ಸಲ ಅಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು, ಏಕೆಂದರೆ ಮೋಡ ಎಲ್ಲ ತುಂಬಾ ಆಗಿತ್ತಲ್ವ. ಹಾಗಾಗಿ ಪ್ರಕೃತಿಯ ಈ ಸೌಂದರ್ಯನ ನೋಡೋದಕ್ಕೆ ಅಷ್ಟು ಖುಷಿ ಅನಿಸುತ್ತೆ ನಿಜವಾಗ್ಲೂ. ಈ ಮಲೆನಾಡು ಸೈಡ್ ಇರುವಂಥ ಜನಗಳೇ ಪುಣ್ಯವಂತರು ಅಂತ ಅಂದ್ಕೋಬಹುದು. ಚಿಕ್ಕಮಂಗ್ಳೂರು ತುಂಬಾ ಚೆನ್ನಾಗಿರುತ್ತೆ, ಬಟ್ ಈ ಸೈಡಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ಈ ಟೈಮಲ್ಲಂತೂ. ನಾವಂತೂ ತುಂಬಾ ಎಂಜಾಯ್ ಮಾಡಿಕೊಂಡು ಹೊರಟ್ವಿ. ಸೊ ಹಂಗಾಗಿ ಟೈಮ್ ಪಾಸಾಗಿದ್ದೇ ಗೊತ್ತಾಗಲಿಲ್ಲ. ತಂಗಿ ಮಗ ಬೇರೆ ಇದ್ದ ಅಲ್ವಾ, ಸೊ ಮಕ್ಕಳಿದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಸೊ ತುಂಬಾ ಚೆನ್ನಾಗಿತ್ತು ಪ್ರಯಾಣ. ಸ್ವರ್ಗನೇ ಭೂಮಿಗೆ ಇಳ್ದಿದೆಯೇನೋ ಅಂತ ಅನ್ನಿಸ್ತಿತ್ತು, ಮೋಡದೊಳಗಡೆನೆ ನಾವು ಹೋಗ್ತಿದ್ದೀವೇನೋ ಅಂತ ಅನ್ನಿಸ್ತಿತ್ತು. ಈ ನೇಚರ್ ಅಂದ್ರೇ ಅಷ್ಟೇ ಅಲ್ವಾ, ತುಂಬಾ ಖುಷಿ ಕೊಡುತ್ತೆ ಮನಸ್ಸಿಗೆ. 15 ಡೇಸ್ ಬ್ಯಾಕಿನ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಸೊ ಇದೇ ರೋಡಲ್ಲಿ ಹೋಗಿದ್ವಿ, ಮತ್ತೆ ಇವಾಗ ಇದೇ ರೋಡಲ್ಲಿ ಹೋಗ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಒಂದು 4-5 ಅವರ್ಸ್ ಜರ್ನಿ ಇತ್ತು ಮಂಗಳೂರಿಗೆ. ಹಾಸ್ಪಿಟಲ್ಗೆ 2 ಡೇಸ್ಗೆ ಅಂತ ಹೊರಟು ನಾವು 4 ಡೇಸೇ ಆಗೋಯಿತು. ಸೊ ಮಿನಿ ಟೂರ್ ಥರನೇ ಆಗೋಯಿತು ಮಂಗಳೂರು ಹೋಗಿ ಬಂದಿದ್ದು.
ಸಂಜೆ 7 ಗಂಟೆ ಅಷ್ಟರೊಳಗೆ ಮಂಗಳೂರು ರೀಚ್ ಆದ್ವಿ. ಮಂಗಳೂರಂತೂ ತುಂಬ ದೊಡ್ಡ ಸಿಟಿನೇ, ಬೆಂಗಳೂರಿಗಿಂತ. ಬೆಂಗಳೂರು ಬಿಟ್ಟರೆ ನೆಕ್ಸ್ಟು ದೊಡ್ಡ ಸಿಟಿ ಅಂದರೆ ಮಂಗಳೂರೇ ಅನಿಸುತ್ತೆ ನಾನು ನೋಡಿದ ಮಟ್ಟಿಗೆ. ತುಂಬಾ ವೆಹಿಕಲ್ಸು ಬೆಂಗಳೂರು ಥರನೇ ಎಲ್ಲನೂ, ಬಟ್ ಅಷ್ಟೊಂದು ಇಂಪ್ರೂವ್ಮೆಂಟ್ಸ್ ಇರೋ ಬಿಲ್ಡಿಂಗ್ಸ್ ಇಲ್ಲ ಅನಿಸುತ್ತೆ ನಾನು ನೋಡಿದ ಮಟ್ಟಿಗೆ. ಎಲ್ಲ ಹಳೆ ಬಿಲ್ಡಿಂಗ್ ಥರನೇ ಇದ್ವು. ಅಂದರೆ ಇಲ್ಲಿ ತುಂಬ ಮಳೆ ಅಲ್ವಾ, ಹಾಗಾಗಿ ಹಂಗೆ ಅನ್ನಿಸ್ತು ಅನಿಸುತ್ತೆ. ಬಟ್ ಬಿಲ್ಡಿಂಗ್ ಎಲ್ಲ ತುಂಬ ಮಾಡ್ರನ್ನಾಗೇನು ಕಟ್ಟಿಲ್ಲ ಅನ್ನಿಸ್ತು. ಸೊ ಇದು ಅವರಿರುವಂಥ ಅಪಾರ್ಟ್ಮೆಂಟು. ನಮ್ಮ ತಂಗಿಯವರು ಅತ್ತಿಗೆಯವರು ಅಲ್ಲಿದ್ದಾರೆ. ಸೊ ಅವ್ರದ್ದು ಇದು ಅಪಾರ್ಟ್ಮೆಂಟು. ಅಪಾರ್ಟ್ಮೆಂಟು ಅಷ್ಟೇ ಒಂದು 30 ವರ್ಷದ ಹಳೆ ಅಪಾರ್ಟ್ಮೆಂಟ್ ಅಂತೆ. ಬಟ್ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಅಪಾರ್ಟ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ನೈಟ್ ವ್ಯೂ ಇದು. ತುಂಬಾ ಇಷ್ಟ ಆಯಿತು ಮನೆ ಅಂತೂ. ಸೊ ಡೇ ಟೈಮಲ್ಲಿ ಈ ರೀತಿ ಇದೆ ಅಪಾರ್ಟ್ಮೆಂಟ್. ಸುತ್ತಾನು ಎಲ್ಲ ಕಡೆಯೂ ಬರೀ ಅಪಾರ್ಟ್ಮೆಂಟ್ಸೇ ಇರೋದು ಮಂಗಳೂರಲ್ಲಿ. ಅಷ್ಟೊಂದು ಇಂಡಸ್ಟ್ರಿ ಇಲ್ಲ, ಬಟ್ ಎಜುಕೇಷನ್ಗೆ ತುಂಬಾ ಚೆನ್ನಾಗಿದೆ. ಹಾಸ್ಪಿಟಲ್ಗಳಂತೂ ತುಂಬಾ ಇದ್ದಾವೆ ಮಂಗಳೂರಲ್ಲಿ. ಸೊ ಹಾಗಾಗಿ ಇಲ್ಲಿ ಬರುವಂಥ ಜನಗಳು ಎಜುಕೇಷನ್ ಅವ್ರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದ್ರಿಂದ ಮನೆಗಳಂತೂ ತುಂಬಾ ಇದ್ದಾವೆ. ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಅಂತಲೇ ಹೊರಟ್ವಿ. ಸೊ ಒಂದು ಬ್ರಿಡ್ಜ್ ಮೇಲೆ ಹೊರಟ್ವಿ. ಸೊ ಈ ಬ್ರಿಡ್ಜ್ ಹೋಗುವಾಗ ಗೊತ್ತಾಯಿತು, ಈ ಬ್ರಿಡ್ಜ್ ಮೇಲಿಂದನೇ ಅಂತೆ ಸಿದ್ಧಾರ್ಥ ಅವರು ಬಿದ್ದುಬಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದು. ಸೊ ಈ ಬ್ರಿಡ್ಜ್ ಒಂದು ಮೆಮೊರಿ ಅನ್ಸೋಯಿತು.
ಫಸ್ಟೆಲ್ಲ ಸೈಡ್ ಗ್ರಿಲ್ಸ್ ಇರಲಿಲ್ವಂತೆ. ಸೊ ಅವ್ರ ಡೆತ್ ಆದಮೇಲೆ ಸೈಡ್ ಗ್ರಿಲ್ಸ್ ಎಲ್ಲ ಮಾಡಿದ್ದಾರೆ. ಸೊ ಕೇಳಿ ತುಂಬಾ ಬೇಜಾರಾಗೋಯ್ತು. ಏನೇ ಅಂದರೂ ಚಿಕ್ಕಮಂಗ್ಳೂರವರಲ್ವ, ಏನೋ ಒಂದು ಸೆಂಟಿಮೆಂಟ್ ಇದ್ದೇ ಇರುತ್ತೆ. ಸೊ ಅಲ್ಲಿಂದ ನಾವು ಹಾಸ್ಪಿಟಲ್ಗೆ ಹೊರಟ್ವಿ. ಕೆ ಎಸ್ ಹೆಗ್ಡೆ ಹಾಸ್ಪಿಟಲ್ ಅಂತಂದ್ಬಿಟ್ಟು ಹಾಸ್ಪಿಟಲ್ ಅಂತೂ ತುಂಬಾ ದೊಡ್ಡ ಹಾಸ್ಪಿಟಲು. ಅಲ್ಲಿ ಇರುವಷ್ಟು ಕ್ಲೀನೆಸ್ ನಾನು ಎಲ್ಲೂ ನೋಡಿಲ್ಲ. ಬೆಂಗಳೂರಲ್ಲೂ ತುಂಬ ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಇದ್ದಾವೆ, ಬಟ್ ಎಲ್ಲ ಕಡೆಯೂ ದನಿನ ದೊಡ್ಡಿ ಥರ ಜನಗಳು ತುಂಬಿರ್ತಾರೆ ಹೊರತು, ಬಟ್ ಇಷ್ಟು ಕ್ಲೀನೆಸ್, ಇಷ್ಟು ಕಾಮಾಗಿ, ಮತ್ತು ರೇಟು ಅಷ್ಟೇ ತುಂಬಾ ಹೈ ಅಂತ ಏನು ಅನ್ನಿಸ್ಲಿಲ್ಲ. ಹಾಸ್ಪಿಟಲ್ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಸಿಸ್ಟರ್ಗೆ ಗ್ಯಾಸ್ಟ್ರಿಕ್ ಎಲ್ಲ ತುಂಬ ಜಾಸ್ತಿ ಆಗಿಬಿಟ್ಟು ಬೇರೆ ಕಡೆ ಎಲ್ಲಿ ತೋರಿಸಿದ್ರು ಕ್ಯೂರೇ ಆಗಿರಲಿಲ್ಲ. ಬಟ್ ಅವರ ಅತ್ತಿಗೆಯವರೆಲ್ಲ ಸಜೆಸ್ಟ್ ಮಾಡಿದ್ರು ಅಂತಂದ್ಬಿಟ್ಟು ಇಲ್ಲೊಂದು ಸಲ ತೋರಿಸೋಣ ಅಂತಂದ್ಬಿಟ್ಟು ಚೆಕಪ್ಪಿಗೆ ಅಂತ ಅಂದ್ಬಿಟ್ಟು ಬಂದ್ವಿ. ಬಟ್ ಅಲ್ಲಿ ತೋರಿಸಿದ್ಮೇಲೆ ಕ್ಲೀನಾಗಿ ಕ್ಯೂರ್ ಆಗಿದ್ದಾಳೆ, ಇವಾಗ ಚೆನ್ನಾಗಿದ್ದಾಳೆ. ಸೊ ನಾನು ಅದೇ ಸಜೆಸ್ಟ್ ಮಾಡೋದು, ಈ ಹಾಸ್ಪಿಟಲ್ಗೆ ತುಂಬ ಏನೇ ಕಾಯಿಲೆಗಳಾಗಿದ್ದರೂ ಇಲ್ಲೊಂದು ಸಲ ಹೋಗಿ ಬನ್ನಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಯಾಕೆಂದರೆ ಇದು ಕಾಲೇಜು ಅಂತೆ, ಮೆಡಿಕಲ್ ಕಾಲೇಜು ಪ್ಲಸ್ ಹಾಸ್ಪಿಟಲೂ ತುಂಬ ಚೆನ್ನಾಗಿ ಚೆಕಪ್ ಮಾಡ್ತಾರೆ. ಬಟ್ ರೇಟ್ಗಳು ಅಷ್ಟೇ ತುಂಬ ಜಾಸ್ತಿ ಅನಿಸಲ್ಲ. ಮಾಮೂಲಿ ಆದರೆ ಒಂದು 50 ರುಪೀಸ್ದು ಒಂದು ಪಾಸ್ ಥರ ತಗೊಂಡ್ಬಿಟ್ರೆ ಮಾಮೂಲಿ ಡಾಕ್ಟರ್ಸ್ಗೆ ತೋರಿಸ್ಬೋದು. ಸ್ಪೆಷಲಿಸ್ಟ್ಗೆ ತೋರಿಸ್ಬೇಕು ಅಂದರೆ 250 ಏನೋ ಕೊಟ್ಬಿಟ್ಟು ಒಂದು ಪಾಸ್ ಥರನೇ ತಗೊಂಡ್ರೆ ಯಾವ ಸರ್ಜನ್ಗಾದ್ರೂ ತೋರಿಸ್ಕೋಬಹುದು. ಸೊ ಹಾಸ್ಪಿಟಲ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲ ಫೆಸಿಲಿಟಿಲೂ ಇಲ್ಲಿದೆ. ಮೆಡಿಕಲಿಂದ ಹಿಡಿದು ಹೋಟೆಲಿಂದ ಹಿಡಿದು ಬಂದು ಜನಗಳಿಗೆ, ಮತ್ತು ಟೆಸ್ಟ್ಗಳನ್ನೇ ಆಗಿರಲಿ ಎಲ್ಲ ರೀತಿಗೂ ಹೊರಗಡೆ ಹೋಗಂಗೆ ಇರಲ್ಲ. ತುಂಬಾ ಚೆನ್ನಾಗಿದೆ ಹಾಸ್ಪಿಟಲ್ಲು. ಸೊ ಹಾಸ್ಪಿಟಲ್ ನೋಡಿದ್ರೆ ನೀವೇ ಹೇಳ್ತೀರ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಈ ಫುಲ್ ಬಿಲ್ಡಿಂಗೇ ನೋಡಿ ಹಾಸ್ಪಿಟಲ್ಲು. ಇದು ನಾನು ನೋಡಿದಂತ ನನಗೆ ಆಶ್ಚರ್ಯ ಅನ್ಸೋಗ್ಬಿಡ್ತು, ಇಷ್ಟೊಂದು ಜನ ಪೇಷಂಟ್ಸ್ ಇದ್ದಾರೆ ಮಂಗಳೂರಲ್ಲಿ ಅಂತ ಅಂದ್ಬಿಟ್ಟು. ಲಕ್ಷಾಂತರ ಜನ ನಾನು ನೋಡಿದ್ದೀನಿ ಈ ಹಾಸ್ಪಿಟಲಲ್ಲಿ. ಕಡೆಯಿಂದ ಬಂದವ್ರಿಗೆ ಹಾಸ್ಪಿಟಲಿಂದ ಹೊರಗಡೆನೇ ಉಳ್ಕೊಳ್ಳೋದಕ್ಕೆ ರೂಮ್ಸ್ ಎಲ್ಲ ಸಿಗುತ್ತೆ. ಸೊ ಬೇಕಾದರೆ ರೂಮ್ಸ್ ಮಾಡ್ಕೊಂಡಿದ್ದು ಹಾಸ್ಪಿಟಲ್ಗೆ ತೋರಿಸ್ಕೊಂಡೇ ಹೋಗಬಹುದು. ಹಾಸ್ಪಿಟಲ್ನ ವಾತಾವರಣ ನೋಡಿ ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನ್ ನೇಚರಲ್ಲಿ. ಮಂಗಳೂರಿಂದ ಸ್ವಲ್ಪ ಹೊರಗಡೆ ಇದೆ ಹಾಸ್ಪಿಟಲು, ಬಟ್ ಬರೋದಕ್ಕೆಲ್ಲ ಸಿಟಿ ಬಸ್ಗಳ ವ್ಯವಸ್ಥೆ ಇರುತ್ತೆ. ನಮ್ಮ ಶಿಲ್ಪ ರಿಲೇಷನ್ಸ್ ಎಲ್ಲ ಇಲ್ಲೇ ಅಂತೆ ತೋರಿಸೋದು. ಸೊ ಅವರು ಅವ್ರ ಫ್ಯಾಮಿಲಿಲೆಲ್ಲ ಇಲ್ಲಿಗೆ ಅಂತೆ ಬರೋದು. ಸೊ ಹಾಗಾಗಿ ನಮಗೂ ಹೇಳಿದ್ರು ಒಂದು ಸಲ ತೋರಿಸು ಅಂತ ಅಂದ್ಬಿಟ್ಟು. ಇಲ್ಲಿ ಬಂದು ಹೋದ್ಮೇಲೆ ಗೊತ್ತಾಯಿತು ನಾವು ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ಏಕೆಂದರೆ ಅಷ್ಟು ಚೆನ್ನಾಗಿ ಕ್ಯೂರ್ ಆಗಿದ್ದಾಳೆ. ಬೆಂಗಳೂರಿಗೆಲ್ಲ ಹೋಗ್ಬಿಟ್ರೆ ಲಕ್ಷಾಂತರಗಟ್ಟಲೆ ಖರ್ಚಾಗುತ್ತೆ. ಬಟ್ ಇಂಥ ಹಾಸ್ಪಿಟಲ್ಗಳು ಇದ್ಬಿಟ್ರೆ ಎಂಥ ಬಡವರೇ ಆಗಲಿ ತಮಗಾಗಿರುವಂಥ ಕಾಯಿಲೆನ ಚೆನ್ನಾಗಿ ಗುಣಪಡಿಸ್ಕೋಬಹುದು.
ಯಾಕಂದರೆ ಎಲ್ಲರೂ ಶ್ರೀಮಂತರೇ ಇರಲ್ಲ, ಕಾಯಿಲೆಗಳೇನು ಬಡವರು ಶ್ರೀಮಂತರು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬರಲ್ಲ. ಹಾಗಾಗಿ ತುಂಬಾ ಡಾಕ್ಟರ್ಗಳು ಜನಗಳ ಹತ್ರ ದುಡ್ಡನ್ನೆಲ್ಲ ಹೊಡ್ಕೊಂಡು ತಿಂತಿರ್ತಾರೆ. ಬಟ್ ಇದು ಒಂದು ವ್ಯಾಪಾರ ಥರನೇ ಆಗಿಬಿಟ್ಟಿದೆ ಹಾಸ್ಪಿಟಲು, ಡಾಕ್ಟರ್ಸ್ ಅಂದರೆ. ಈ ಥರ ಒಂದೊಂದು ಹಾಸ್ಪಿಟಲ್ ಇದ್ಬಿಟ್ರೆ ಬಡ ಜನಗಳಿಗೂ ಒಂದು ಅನುಕೂಲ ಆಗುತ್ತೆ. ನಾನು ನೋಡಿದ ಮಟ್ಟಿಗೆ ತುಂಬ ಹೈಫೈ ಆಗಿರುವಂಥ ಜನಗಳೇನು ಬಂದಿರಲಿಲ್ಲ ಇಲ್ಲಿ, ತುಂಬ ಮಿಡಲ್ ಕ್ಲಾಸ್ ಜನಗಳು, ಬಡವರೇ ಇದ್ದಿದ್ದು. ಸೊ ಹಾಗಾಗಿ ಹೇಳ್ತಿರೋದು. ನೋಡಿ ಹಾಸ್ಪಿಟಲ್ ಸುತ್ತ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈ ರೀತಿ ಎಲ್ಲ ಇದ್ಬಿಟ್ರೆ ಮಕ್ಳು ಗಿಕ್ಳು ಏನಾದರೂ ಕರ್ಕೊಂಬಂದರೆ ಮಕ್ಕಳೆಲ್ಲ ಆಟ ಆಡ್ಕೊಂಡು ಇದ್ಬಿಡ್ತಾರೆ. ಹಾಸ್ಪಿಟಲ್ನ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಾವು ಹಾಸ್ಪಿಟಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಟೆಂಪಲ್ ಹೋದ್ವಿ. ಮಂಗಳೂರು ಅಂತಂದರೆ ಮೊದಲಿಗೆ ಕಾಂತಾರ ಫಿಲಮ್ ಬಂದಾಗಿಂದ ತುಂಬಾ ಫೇಮಸ್ ಅನಿಸಿದ್ದು ಕೊರಗಜ್ಜ ಟೆಂಪಲು. ಸೊ ಅದರ ಮೂಲ ಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಆನ್ the ವೇನೇ ಇತ್ತು ಆ ಟೆಂಪಲ್ಲು. ಸೊ ಹೋಗಿ ಬರೋಣ ಅಂತ ಹೋದ್ವಿ. ದೇವಸ್ಥಾನದ ಒಳಗಡೆನೇ ಆಗಲಿ ಹೊರ್ಗಡೆನೂ ಅಷ್ಟೇ ವೀಡಿಯೋ ಫೋಟೋ ಏನೂ ಮಾಡ್ಕೊಳ್ಳೋಂಗಿಲ್ಲ ಅಂತಂದರು. ಆದ್ರೂ ನಾವು ಕಾರ್ ಒಳಗಡೆನಿಂದನೇ ವೀಡಿಯೋನ ಮಾಡಿಕೊಂಡೆ. ದೇವಸ್ಥಾನದ ಒಳಗೂ ಅಷ್ಟೇ ಫೋಟೋ ವೀಡಿಯೋಸ್ ಏನೂ ಅಲೋ ಇರಲ್ಲ. ದೇವಸ್ಥಾನ ಅಂತಂದರೆ ನಮ್ಮ ಕಡೆ ಎಲ್ಲ ಇರುತ್ತಲ್ಲ ಆ ಥರ ಅಲ್ಲ, ಬಟ್ ಬಯಲಲ್ಲೇ ವಿಗ್ರಹನ ಕೂರಿಸಿದ್ದಾರೆ. ಬಟ್ ವಿಗ್ರಹ ಅಂದರೆ ಮನುಷ್ಯ ರೂಪದ ವಿಗ್ರಹ ಏನಿಲ್ಲ, ಎರಡು ಕಲ್ಲು ಥರ ಇದ್ದಾವೆ. ಸೊ ಅದರಲ್ಲೇ ಪೂಜೆ ಮಾಡ್ತಾರೆ. ತುಂಬ ಜನ ಬಂದು ಹೋಗ್ತಾರೆ, ಫಿಲ್ಮ್ ಸ್ಟಾರ್ಸು, ಸೀರಿಯಲ್ನವರು ಎಲ್ಲ. ಮೊನ್ನೆ ತಾನೇ ಒಂದು ವೀಡಿಯೋದಲ್ಲಿ ನೋಡಿದ್ದೆ ಬಟ್ ನಾನು ಹೋಗಿ ಬಂದಿದ್ದು ನನಗಂತೂ ತುಂಬಾ ಖುಷಿ ಅನ್ನಿಸ್ತು. ಇಲ್ಲಿ ದೇವ್ರದ್ದು ಶರೀರ ಯಾವುದೂ ಇಲ್ಲ, ಈ ಶರೀರನೇ ಬೇರೆ ಕಡೆ ಇದೆಯಂತೆ. ತುಂಬ ಜನ ಟೂರಿಸ್ಟೆಲ್ಲ ಬಂದು ಹೋಗ್ತಾಯಿದ್ರು. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಂತೂ ನನಗಂತೂ ತುಂಬಾ ಖುಷಿ ಆಯಿತು. FBಲೆಲ್ಲ ನೋಡ್ತಾಯಿದ್ದೆ ಕೊರಗಜ್ಜ ಬಗ್ಗೆ ಎಲ್ಲ ಪೋಸ್ಟ್ಗಳು ಹಾಕ್ತಿದ್ದಿದ್ದೆಲ್ಲ. ಬಟ್ ನನಗೂ ನೋಡಬೇಕಂತ ತುಂಬಾ ಆಸೆ ಇತ್ತು. ಬಟ್ ಇವತ್ತು ಮಂಗ್ಳೂರಿಗೆ ಹೋಗಿದ್ದಕ್ಕೂ ಸಾರ್ಥಕ ಅನ್ನಿಸ್ತಿತ್ತು. ಬೇರೆ ಮಂಗಳೂರಲ್ಲಿ ಬೇರೆ ಟೆಂಪಲ್ಸು, ಬೀಚೆಲ್ಲ ಹೋಗಿ ಬಂದಿದ್ವಿ, ಬಟ್ ಈ ಟೆಂಪಲಿಗೆ ಮಾತ್ರ ಹೋಗಿರಲಿಲ್ಲ. ಹೋಗಿ ಬಂದಿದ್ದು ತುಂಬಾ ಖುಷಿ ಅನ್ನಿಸ್ತು. ಟೆಂಪಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮತ್ತು ಅದೇ ಬ್ರಿಡ್ಜ್ ಮೇಲೆ ಹೊರಟ್ವಿ. ಮಂಗಳೂರಲ್ಲಂತೂ ನಾನು ಸುತ್ತಿದ್ದ ಹತ್ರ ಎಲ್ಲ ತುಂಬಾ ಈ ಕೊರಗಜ್ಜ ದೇವಸ್ಥಾನಗಳು ಮತ್ತು ಪಂಜುರ್ಲಿ ದೇವಸ್ಥಾನಗಳಂತೂ ರೋಡ್ ರೋಡಲ್ಲೇ ಇದ್ದಾವೆ. ಎಲ್ಲ ಕ್ರಾಸ್ಗಳಲ್ಲೂ ಒಂದೊಂದು ದೇವಸ್ಥಾನಗಳಿದ್ದಾವೆ. ಅಷ್ಟೊಂದು ಫೇಮಸ್ಸು ಮತ್ತು ಅಷ್ಟೊಂದು ದೇವಸ್ಥಾನಗಳು ಮಂಗಳೂರಲ್ಲಂತೂ. ಮಂಗಳೂರಲ್ಲಿ ಇರೋ ಫೇಮಸ್ ಆಗಿರೋ ಟೆಂಪಲ್ಸ್ಗೆಲ್ಲ ಹೋಗಿದ್ದೀನಿ, ಬಟ್ ಇದಕ್ಕೆ ಹೋಗಿರಲಿಲ್ಲ. ಇವತ್ತು ಹೋಗಿ ತುಂಬಾ ಖುಷಿ ಅನ್ನಿಸ್ತು. ಸೊ ಇಷ್ಟು ನನ್ನ ಫಸ್ಟ್ 2 ಡೇಸ್ದು ಮಂಗಳೂರದು ವೀಡಿಯೋ. ಮತ್ತು ನಾಳೆನ ವೀಡಿಯೋದಲ್ಲಿ ಇನ್ 2 ಡೇಸ್ ಎಲ್ಲೆಲ್ಲಿಗೆ ಹೋಗಿದ್ವಿ ಮತ್ತು ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅನ್ನೋದನ್ನು ನಾಳಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.